ಅಂತಿದ್ಯಾ?
ಚಾಪ?
ಹಾ.
ಈಗ ಎದಕ್ ಚಾ?
ಹಾ,
ಮುಂಜಾನೆ ಹೊತ್ತನ ಹೊರಗೆ ಹೋಗಿ ಕುಡ್ದ ಬಂದಿರ್ತಿ. ಹಗ್ಲ ಮುಗ್ಲ ಚಾ ಕುಡಿದ್ರ ಶುಗರ್ ಬರ್ತೈತಿ.
ಆದ್ರೂ ಮನೇನ್ ಚಾ ಕುಡ್ದಂಗ ಆಗುದಿಲ್ಲ.
ಹೌದನ?
ಹಾ, ಹೊರಗ ಅಂಗಡ್ಯಾಗ ತರ ಬೇರೆ ರುಚಿ ಇರ್ತೈತೆ, ಮನೇದಿಂದ ಬೇರೆ ಇರ್ತೈತೆ.
ಹ್ಮ್.
ಗುಂಡ ಎಲ್ಲಿ ಹೋಗ್ಯಾನ?
ಗುಂಡ ಗುಂಡ ಆಡಕ್ ಹೋಗ್ಯಾನವ.
ಗುಂಡು ಗುಂಡ ಆಡಕ್ ಹೋಗ್ಯಾನ?
ಹಾ, ಮತ್ತ ಹನುಮಪ್ಪನ ಗುಡಿ ಅಂತ ಅಲ್ಲೇ ಸತತ ಇರ್ತಾನ ಅವ ಗುಂಡ ಆಡ್ಕೋತ.
ಹೌದನ?
ನಿನಗ್ ಮಕ್ಳದ್ ಏನು ವಿಚಾರ ಇಲ್ಲ ಏನಿಲ್ಲ. ಹೋಗಿ ಕ್ಯಾಶ್ ಮುಂಜಾನೆ ಹೊತ್ತು ಅಡ್ಡಾಡಕ್ ಹೋಗಿ ಒಮ್ಮೆಗೆ ಚಾ ಚಟ ಆಗುತ್ತಿಗೆ ಮನೆಗೆ ಬರ್.
ಹಾ, ನಾ ಏನೋ ಅಡ್ಡಾಡಕ್ ಹೋಗಿಲ್ಲ, ನನಗ್ ಮನೆ ಕೆಲಸ ಇರ್ತಾವ.
ಹಾ, ಮತ್ತೆ ಎಲ್ಲಿ ಹೋಗಿದ್ದಿ ಇಟ್ಟತನ?
ಹಂಗ ಅಂದ್ರ ಹಂಗ ಅಂತೀನಿ ಅಂತೀನಿ, ಸಿಕ್ಕಾಪಟ್ಟೆ ಮಾತಾಡ್ದನ.
ಮನಿ ಕೆಲಸ ಏನ್ ಮಾಡಕ್ ಹೋಗಿದ್ದೆ ಹೇಳು. ಮ ಅಲ್ಲ, ಸಿಕ್ಕಾಪಟ್ಟಿ ಏನ್ ಮಾತಾಡಿ ನಾನು? ಮನಿ ಕೆಲಸ ಏನ್ ಮಾಡಕ್ ಹೋಗಿದ್ದೆ ಹೇಳಿ ಹೇಳು.
ಮನೆ ಕೆಲಸ ಅನ್ನಕ್ಕೇನ, ದನ ಅದಾವು, ನಮ್ಮ ಆಡದಾವು, ಅವಕ್ಕೆಲ್ಲ ಏನೇನ್ ಬೇಕು ಎಲ್ಲ ತರಕ್ ಹೋಗಿದ್ ನಾನು.
ಹ್ಮ್. ಹ್ಮ್. ಅದನ್ನ ಎಲ್ಲ ನಾ ಮಾಡೇ ರೊಟ್ಟಿಗೆ ಹಂಚಿಡ್ತಿದ್ದಿನ, ನೀ ಒದ್ರಾಕತ್ತಿದ್ದಿ, ಬಂದ್ ನೋಡಿ ಓಡಿ.
ಹಿಂಗಾತ ನಂಗಾರ ಇರ್ಲಿ.
ಹಾ.
ಗುಂಡನ್ನ ಸಾಲಿಗೆ ಕಳಿಸ್ತೇನೆ, ಏನ್ ಮಾಡ್ತೆ?
ಸಾಲಿಗೆ ಮತ್ ಕಳಿಸ್ಬೇಕು, ಅದು ಐತಿ ನಿನಗೂ ಇರ್ಬೇಕಲ್ಲ.
ಹೌದಾ?
ಹಾ, ಮತ್ತೆ ಕರಿ ಎಲ್ಲಿದ ನೋಡ ಅವ್ನು ಕಳ್ಸೋನ್ ಸಾಲಿಗೆ.
ಎಲ್ಲಿ ಹೋಗ್ಯಾನ ಕಾಣವಲ್ಲ, ಎಲ್ಲಿ ಅದಾನ ನೀವು ಐತಿ. ಇವನೊಂದು ಕಾವದ್ ಹೆಚ್ಚಿಂದ ಆಗ್ಬಿಟ್ಟೈತ್ರಿ. ಒಟ್ಟ ಮನ್ಯಾಗ ಇರುದಿಲ್ಲ. ಸಣ್ಣ ಹುಡುಗರ ಕೆಲಸ ಏನಾರ ಲಕ್ಷ್ಯ ಆತ ಅತ್ತಂಗ ಹೋಗ್ಬಿಡ್ತಾರ. ಗುಂಡ, ಏ ಗುಂಡ ಅಂದ್ರೆ ಅದ್ರ ಏನು ಇದ್ರಾಗ ಹೋ ಅಂತೀರಲ್ಲ.
ಎಲ್ಲಿದ ನೋಡ.
ಏ ನಮ್ ಗುಂಡ ನೋಡಿ ಏನಪ್ಪಿ? ಇಲ್ಲ, ಸೀದಾ ನಿಂದ್ರಂಗಾರ. ಹಾ, ಅಲ್ಲ, ಇಲ್ಲ, ಅವ ಎಲ್ಲಿ ಎಲ್ಲಿ
ಇಲ್ಲ, ಅಲ್ಲಿ ಗುಡಿ ಅಂತ ಹೋಗಿರ್ತಾನ ನೋಡಪ್ಪ, ಎಲ್ಲಾರ ಒಂದಿಟ್ಟು.
ಅಲ್ಲೋ ಪೇಪರ್ ಸನೆ ಬಂದವು, ಸ್ವಲ್ಪ ಮೊದಲ ಹೋಗಿ ಆಟ ಅಲ್ಲಿ ಕ್ಲಾಸ್ನಾಗ ಇದು ಮಾಡ್ಬೇಕಿಲ್ಲ.
ನಾ ಮುಂಜಾನೆ ಅವಾಗ ಹೊರಗೆ ಹೋಗೋಗ ಹೇಳಿನಿ, ಸಾಲಿಗೆ ಹೋಗಿ ಅಂತಮ್ಮ, ಎಲ್ಲಿ ಹೋಗ್ಬೇಡ ಅಂತಂದ್ರ ಈ ಸದ್ದ ಬರ್ತೀನಿ ಬೇ ಒಂದಿಟ್ಟ ಗುಂಡ ಆಡಿ ಅಂದ.
ಹಾ ಹಾ, ಬಿಡಬಾರ್ದವನ್ ನೀನು.
ಬಾಯ್ ಮಾಡಿರು ಓಡ್ ಹೋಗ್ಯಾನ ನೋಡೋಣ. ನಾ ಒಳಗ್ ಹೋಗಿ ನೀವು ಹೋಗ್ಬಿಟ್ಟ, ನಾ ಏನಂತ ಕಾಯ್ಕೊಂತ ಕುಂದ್ರಲಿ ದಗದ ಬಿಟ್ಟು.
ಹಾ, ಒಳಗೆ ಹೋಗಿನ ಅಂದ್ರೆ ಎದಕ್ ಬಂತದ? ಈಗ ನೋಡಿ, ಸಾಲ್ಯಾಗ ಪೇಪರ್ ಇರ್ತಾವ, ಆ ಹೊತ್ತಿಗೆ ಲೇಟ್ ಆಗೋದ್ರ ಸರ್ ಗೈರ್ ಹಾಜರ್ ಹಾಕಾರ.
ನೋಡಿ ಎಲ್ಲಾರ ಇರ್ತಾನ ನೋಡಿ, ಹುಡುಕ್ ಒಂದಿಟ್ಟ.
ಆಯ್ತಾಳ. ಗುಂಡಪ್ಪ, ಲೇ ಗುಂಡಪ್ಪ, ಏಸ್ ಮಂದಿ ಗುಂಡಪ್ಪ ಇದ್ರು ಮರ?
ಅವನ್ ದೋಸ್ತ್ರವ್ರು ಅದಕ್ಕ ಹ್ಞೂ ಅಂತಾರ.
ಅವ್ರ ದೋಸ್ತ್ರನ? ನಮ್ ಗುಂಡನ್ ದೋಸ್ತ್ರನಪ್ಪ ನೀವು?
ಹಾ.
ಏ ಅಡ್ಡೆ ಇಲ್ಲಪ್ಪ, ಚೆನ್ನಾಗಿಲ್ಲ ನಮ್ಮ ಹುಡುಗ. ಹಾ,
ಬಂದ್ ನೋಡಿ ಇಲ್ಲಿ ಗುಂಡಪ್ಪ ಅದ.
ನಮ್ ಗುಂಡ ಬಂದ್ ನೋಡ್ರಪ್ಪ. ಏ ಗುಂಡ, ಏ ಇವ್ನಿ ಕಾಲು ಮುರಿದಿಲ್ಲ ನಿಮ್ಮ ಅವಂದ.
ನೋಡ್, ಯಾರ್ದಾರ ತಲೆ ಗಡ್ಡಿಗೆ ಹೋಗೋ ಒಗಿಬೇಕ ಅವಾಗ.
ಬಾಲ್ಯ ತಮ್ಮ ಇಲ್ಲಿ
ಅಲ್ಲ, ನಿನಗ್ ಮುಂಜಾನೆ ಎಲ್ಲಿ ಹೊರಗೆ ಹೋಗ್ಬೇಡ ಅಂತ ಹೇಳಿದ್ನಿಲ್ಲ ನಾನು? ಆ ಗುಂಡ ಆಡಕ್ ಹೋಗಿ ಮತ್ತ.
ನಿನ್ನ ಬಿಡ್ಬೇಕು, ಈಕಿನ ಹೊಡಿಬೇಕ.
ಯಾಕ ನನ್ನ ಯಾಕ ನಿಂತೀನಿ? ಕೈ ಮಾಡ್ದೆ ಅಂದ್ರೆ ಬಿಡುದ ಇಲ್ಲ ನಿನ್ನ.
ಯಾಕ ಏನಾರ ಮಾಡೋಂಗದೇನ?
ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ ಯಾಕ?
ಇರು, ನನ್ ಮಗ ಐತಿ.
ಮತ್ತ ಅವನ ಚಂದಾಗಿ ನೋಡ್ಕೋಬೇಕು ನೀನ.
ಹಾ, ನೋಡ್ಕೋಬೇಕ, ನೀ ನೋಡ್ಬೇಕ.
ಯಪ್ಪ, ಹತ್ತು ರೂಪಾಯಿ ಕೊಟ್ಟೆ ಆಡಕ್ ಹೋಗ್ಲ, ಮನ್ಯಾಗಿರ್ಬೇಡ, ಸಾಲಿಗೆ ಹೋಗ್ಬೇಡ ಅಂತ ಅಂದಳ.
ಹಾ ಹಾ, ಹಿಂಗಂದಳದಿಲ್ಲ ನೋಡಿ, ಹಿಂಗೈತ್ ನೋಡ. ಇನ್ನೊಂದ್ ಏನ್ ಮಾಡ್ತಾರ್ರಿ ಹೆಣ್ಮಕ್ಳು, ನಾವು ಭಾಳ ಜಬರ್ಸೋಂಗಿಲ್ಲ.
ನಾ ಅಂತೀನಿ ನಿನಗ.
ಸರ್ಕಾರ ಏನೈತಿ ಕಾರ್ಡ್ ಮಾಡಿಸಿದ್ರೆ ಬಸ್ ಫ್ರೀ ಮಾಡಿಬಿಟ್ಟಾರ. ಭಾಳ ಭಾಳ ಸಿಗದಾಡಕತ್ತೈತ್ಲೇನ, ಆಧಾರ್ ಕಾರ್ಡ್ ತಗೊಂಡ್ ರೇಟ ಹೇಳ್ಬಿಡ್ತಾರ ತವ್ರ ಮನೆಗೆ.
ಹಾಳ್ ಪುರಾಣ ಸಾಕು, ಸಾಲಿ ಟೈಮ್ ಆಗೈತಿ, ಹುಡುಗನ ಸಾಲಿ ಕಳಿಸಿ ಬರ್ಬಾ.
ಹಾಳು ಪುರಾಣ ಅಲ್ಲ. ಎಷ್ಟ್ ಸರಿ ಹೋಗಿ ನೀನು ತವ್ರ ಮನೆಗೆ?
ಅದು ಹೋಗಿದ್ದಿರೋದಕ್ ಬಿಡು, ಅದ್ನೇನ್ ಹೇಳ್ತೀನಿ ಮಂದ್ಯಾಗ.
ಹಾ,
ಈಗ ಹುಡುಗನ ಸಾಲಿ ಕಳಿಸಿ.
ಜಳಕ ನಾಷ್ಟ ಗೀಷ್ಟ ಆಗೈತಿ ಇಲ್ಲಿಂದ?
ಏ ಗುಂಡಪ್ಪ, ಆ ಗುಂಡ ಆಡಕ್ ಹೋಗೋಣ ಅಂತ ಕೇಳಕತ್ತೇನವ.
ಯಾರಿಗೆ ಸನ್ನೆ ಮಾಡ್ತಿಲಿ? ಬಿಗಿನ ಮಗನ ಒಂದು.
ನಮ್ಮ ದೋಸ್ತ
ನಿಮ್ಮ ದೋಸ್ತಗಂದ್ರೇನು? ಏನ್ ಸಣ್ಣ ಮಾಡಕತ್ತಿ? ಪೇಪರ್ ಅದಾವು, ಬುಕ್ಕ ತಗೊಂಬಂದ್ ನನಗ.
ಚಿನ್ ಚಿನ್ನಪಣಿ ಆಡಕ್ಕೆ ಹೋಗ್ಬ.
ಚಿನ್ನಪನೆ ಆಡ್ತೀರಪ್ಪ? ಆಡೋ ಹೊತ್ನಾಗ ಆಡ್ಬೇಕು, ಓದೋ ಹೊತ್ನಾಗ ಓಡ್ಬೇಕು, ಪೇಪರು ಫಸ್ಟ್ ಕ್ಲಾಸ್ನಾಗ ಪಾಸ್ ಆಗ್ಬೇಕ. ಹಾ ತಮ್ಮ, ನೀ ಎಲ್ಲ ರೆಡಿ ಮಾಡ್ಕೊಂಡಿಲ್ಲ?
ಹಾಂ.
ಹ್ಞೂ, ಸಾಲಿಗೆ ಹೋಗು.
ಹೊಕ್ಕಿನಿ ಹೊಕ್ಕಿನಿ.
ಸರ್ ಹೋಗ್ಯಾರ ಈಗ ಅಲ್ಲಿ ಸಾಲಿಗೆ, ಎಲ್ಲ ತಯಾರು ಮಾಡ್ಯಾರಂತ ಹೋಗ್ ನೀ.
ಹಾಂ. ಯಪ್ಪ, ನಾ ಸಾಲಿಗೆ ಅಲ್ಲಿ
ಯಾಕೆ ಸಾಲಿಗೆ ಯಾಕೋಲ್ಲಿ?
ಗುಂಡ ಆಡಕ್ಕೆ ಹೋಗ್ಬೇಕು. ನಿನ್ನೆ ಗುಂಡದಾಗ ಗೆದ್ದೇ ಇಲ್ಲ ನಾನು, ಇವತ್ತು ಗೆದ್ದೆ.
ಅವ ಎದಕ್ ಸಾಲಿಗೆ ಹೋಗ್ಲಿ ಅಂತಾನ ಗೊತ್ತನ? ಸಾಲ್ಯಾಗ ಹುಡುಗರು ಕುಂಟ ಕುಂಟ ಅಂತಾರ ಅಂತಾರಂತ.
ಏನಂತ ಕುಂಟ ಕುಂಟ ಅಂತೀರಿ? ಅವ ನಮ್ಮ ಹುಡುಗ. ಹಾ, ಯಾರು ಅಲ್ಲಿ ಅನ್ನೋರು ಅವ್ರು? ನನ್ನ ಮುಂದೆ ಹೇಳ.
ನನಗ ಕುಂಟ ಕುಂಟ ಅಂತನವ. ಇಲ್ಲ ಅದಾನಲ್ಲ ಬಸ್ಯಾ, ಬಸ್ಯಾ ಬರೇ ಕುಂಟ ಕುಂಟ ಅಂತ ನಂಗ
ಯಾರು? ಏ ಬಸ, ಯಾಕೋ? ಹಾ, ಅವ ಕುಂಟದಾನೆ ಅಂತಾರೆ ಅಂತೀರೇನು? ನೋಡ್ತಮ್ಮ, ನಿನಗೆ ಯಾರು ಕುಂಟ ಅಂತಾರ, ಯಾರು ನುಗ್ಸಾಡೋದು ಮಾಡಿರ ನಮ್ಮ ಅಪ್ಪನ ಮುಂದೆ ಹೇಳ್ತೇನೆ ಅಂತ ಹೇಳ. ನಮ್ಮ ಅಪ್ಪ ಅಲ್ಲ, ನಿಮ್ಮ ಅಪ್ಪನ ಮುಂದೆ.
ಹೇಳಿನಲ್ಲ ಮತ್ತೆ.
ಮತ್ತ
ಅಲ್ಲಿ ನಿಮ್ಮ ಅಪ್ಪನ ಮುಂದೆ ಹೇಳ್ತೀನಂತ ಅಂದಿನಿ.
ನಮ್ಮ ಅಪ್ಪ ಅಲ್ಲ, ನಿಮ್ಮ ಅಪ್ಪ ನಾನು.
ಹಾಂ ಹಾಂ, ಹೇಳ್ತೀನಿ.
ಹಾ ಹಾ, ನೀ ನಮ್ಮ ಅಪ್ಪನ ಮುಂದೆ ಹೋಗ್ಯ ನಮ್ಮಪ್ಪ.
ಈಗ ಸಾಲಿಗೆ ಹೋಗ್ತೀನಿ ನಾನು.
ಹಾ, ಸಾಲಿಗೆ ಹೋಗಂಗಾರ ಹುಷಾರ್ ನೋಡ.
ಹ್ಞೂ. ಹಾಂ ಹಾಂ.
ಹಾ,
ಹಲೋ ಹಲೋ ಹಲೋ. ಏ ತಮ್ಮ, ಲೇ ಹುಡುಗರ, ಸುಮ್ ಕುಂದರಪ್ಪ. ಹಾಂ, ಸರ್ ಬರ್ತಾರೆ ಶಾಲ್ಯಾಗೀಗ. ಹ್ಞೂ.
ನಾವು ಅಲ್ಲವ, ನಾ ಶಾಲಿಗೆ ಒಲ್ಲೆ. ಬೇದ್ರ ಬೈವಲ್ರೆ ನಾವು ಅಲ್ಲೇ ಶಾಲಿಗೆ. ಹೇಳು, ನಾ ಏನ್ ಮಾಡ್ಲಿ? ಒಲ್ಲೆ ನಾ ಶಾಲಿಗೆ.
ಯಾಕಲೇ ಭೀಮಣ್ಣ, ಮುಂಜಾನೆ ಏನಾರು ತಿಂದಿಯೇನ?
ಆ
ಕೊಯ್ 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 ಅಂತದ ಧ್ವನಿ.
ಅದು ಖಾರ ಎಷ್ಟಿದ್ದೀನಿ ಹಿಂಗಾಗಿ ನನಗೈತಲ್ಲ ಹೊಟ್ಟೆ ಚಿಟಿ ಚಿಟಿ ಅನ್ನಕತ್ತೈತಿ.
ಹಾ ಹಾ ಐತಿ. ಹೊಟ್ಟೆ ಚಿಟಿ ಚಿಟಿ ಏನಾಗತ್ತೈತಿ? ಯಾಕ ನಿನ್ನೆ ದಿವಸದಾಗ ತಿಂದೇನು ಕ್ವಾಣ ತಿಂದಂಗ?
ಕಾಣಲ್ಲ ಮನುಷ್ಯ, ನಾನು ಮನುಷ್ಯ.
ಹಾ ಮನುಷ್ಯ ನೀನೆ ನೋಡಕ್ ಹಂಗ ಕಾಣದಲ್ಲಲೇಪ. ಇರ್ಲಿ, ಸಾಲಿಗೆ ಹೋಗು ನಡಿ, ಪೇಪರ್ ಅದಲ್ಲಿ ಇವತ್ತ ಹೋಗು ನಡಿ.
ಬಾ, ಹೋಗುಂ ಬಾ.
ಹಾಕಿ.
ಹಾ, ಏ ಗಂಟಿ, ಬಾ ಈ ಕಡೆ ಬಾ, ಈ ಕಡೆ ಬಾನೆ.
ಸರ,
ಚಂದ ಏ ಮುಕ್ಕಣ್ಣವ್ರ ಬಾ, ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ.
ಸರ,
ಏ ಸುಮ್ಕೋರು.
ಸರ, ಅದನಲ್ರಿ, ನನಗೆ ನಿಮ್ಮ ಅವನ ಅಂತನ್ರಿ ಸರ.
ಹಾ, ಏನ? ಹಾ ಹಾ?
ಯಪ್ಪಾರಿ ಸರ, ಯವ್ವ, ನಿಮ್ಮ ಅವನ ಯವ್ವ.
ಏ ಇಡಿ ಮುಡಿ ಮಾಡ್ತಾನೆ.
ಅಯ್ಯೋ ಮೌನ ಅಂತಾರೆ ಸರ.
ಕಾಯ್ ಮಾಡಬೇಡ, ತಾಳಿದ್ದಿ ಮಗನೇ ನೀನು.
ಸರ
ಲೇ ಗಾಣಿಗೇರ,
ಸರ ಪದ ಆಡ್ತೀನಿ ಅಂದ್ರೆ.
ಅದ ಆಡ್ತೀಯ?
ಹ್ಞೂ ರೀ, ಹ್ಞೂ ರೀ,
ಲೇ ಪೇಪರ್ ಅದಾವು, ಇನ್ನ ಟೈಮ್ ಅದ, ಪೇಪರ್ ಕೊಡುದು ಒಂದು ಪದ್ಯ ಹಾಡ್ತೀಯ?
ಹ್ಞೂ ರೀ.
ಹಾಡು ಚಂತಾಗ ಹಾಡು ಮಗನ.
ಬಾಬಾ ಬಣ್ಣದ ಗಿಣಿಯ, ಹಸಿರು ಪಕ್ಕದ ಚಂದದ ಗಿಣಿಯ, ಕೆಂಪು ಮೂಗಿ ಸರ ನನ್ನ ಅಕ್ಕಿ ತೆಗ್ದಾಡಿ ಸರಗೆ ಅಕ್ಕಿ ತೆಗ್ದಾಡಿ ಸರ.
ಏನ್ಲೇ? ಏ ಗಂಟೆ ಸುಮ್ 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 ಸುಮ್. ಹಾಂ ಹಾಡ್ಲಿ ಹಾಡು.
ನೆನಪಾಡ್ರಿ ಸರ್. ಬಾಬಾ ಬಣ್ಣದ ಗಿಣಿಯ, ಹಸಿರು ಪಕ್ಕದ ಚಂದದ ಗಿಣಿಯ, ಅನ್ನನ್ನು ಕೊಡುವೆ ಹಾಲ ನೋಡುವೆ ಬಾ ಬಾ.
ಹಾಂ ಹಾಂ ಕೂಡು ಕೂಡು ಕೂಡು, ಸಾಕು ಕೂಡು ಕೂಡು ತಳ ಕೂಡ್ಲೆ. ಲೇ ಉತ್ಪನ್ನಾರ, ಯಾಕೆ ನಿಂದ್ರಿ, ಯಾಕೆ ನಿಂದ್ರ? ಸಾಲಿಗೆ ಲೇಟಾಗಿ ಯಾಕೆ ಬಂದಿ? ಲೇಟಾಗಿ ಯಾಕೆ ಬಂದಿ?
ಸಾಲಿಗ್ರಿ ಸರ ಒಂದು ಅರ್ಧ ತಾಸು ಲೇಟ್ ಆತ್ರಿ.
ಹಾಂ, ಯಾಕೆ ಲೇಟ್ ಮಾಡಿದಿ?
ನಮ್ಮ ಮನ್ಯಾಗ ಎಮ್ಮಿ ಕೋಣ ಇದ್ದಿತ್ರಿ.
ಹಾಂ
ನಮ್ಮ ಎಮ್ಮಿ ರೀ ಕೋಣ ಇದ್ದಿತ್ರಿ.
ಹಾಂ, ಮತ್ತು ಎಮ್ಮಿನ ಕ್ವಾನ ಇರ್ತಾವು, ಕ್ವಾನ ಎಮ್ಮೆ ಇರ್ತಾವ.
ಹ್ಞೂ ರೀ, ಅದ ಕೋಣ ಇದ್ದಿತ್ರಿ. ಏ ಇಲ್ರಿ ಸರ, ಸುಳ್ಳು ಹೇಳೋದಿಲ್ರಿ.
ಏ
ನಮ್ಮವ್ವ ಏನಂದಿಲ್ರಿ,
ಏ ಕಿವಿ ಹಿಡ್ಕೊ, ಕಿವಿ ಹಿಡ್ಕೊ, ಕಿವಿ ಹಿಡ್ಕೊ, ಹಾಂ ಕಿವಿ ಹಿಡ್ಕೊ.
ಕಿವಿ ಹಿಡ್ಕೊಳ್ರಿ.
ಏ
ಯಾಕ್ರಿ ನಂದ್ರಿ ಸರ, ನಾ ಭೀಮಣ್ಣನ್ ಮಾಡಿದ್ದೀನಿ ರೀ.
ತೆಗಿ ಬಾ, ತೆಗಿ,
ಹ್ಞೂ ರೀ, ಹ್ಞೂ ರೀ ಸರ್,
ತೆಗಿ.
ಹ್ಞೂ ರೀ ಸರ. ನಾಲ್ಕು ಒಂದು ಐದು ಒಂದು ರೀ ಸರ.
ಏ ಒಂದು ಒಂದು
ಒಂದು ಯಾ ಮೂರು ಎರಡು ನಾಲ್ಕು
ಹಾ ಏ ಹಾ ಕೂಡು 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 ಕೂಡು.
ಕುಂದ್ರಿ ಸರ.
ಏ ಏ ಗಾಣಿಗಾರ, ಪೇಪರ್ ಅದಾವು ಕೊಡ್ತೀನಿ, ಸರಿಯಾಗಿ ಬರಿಬೇಕಾ?
ಸಾರಿ ಹ್ಞೂ ಸರ, ಕೊಡಿ.
ಎಲ್ಲ ಬರ್ತೀನಿ, ಕೊಡ್ಲಿ ಮಗನ, ಅಲ್ಲೇ
ಹ್ಞೂ ಸರ್, ಅಲ್ಲೇ ಕುಂದ್ರಲ್ಲ ಸರ.
ಕೂಡ್ಲಿ.
ಹ್ಞೂ ಸರ್, ಕೊಡಿ
ಹೋಗ್ಲಿ ಹೊಸ್ಪನಾರ ನೋಡಪ್ಪ ಗಾಣಿಗಾರ ಲಗಣ. ಏ ಗಂಟಿ ತಗೋ ಇಲ್ಲಿ,
ಸರ. ಕಾಲಿನ ಒದೆ ಹಾಕನ್ರಿ ಸರ.
ಮಾಡ್ತೀನಿ ತಗೋಲಿ ಪೇಪರ್ ತಗೋ. ಲೇ ಗಾಣಿಗಾರ, ಪಾಂಡವ್ರು ಬರ್ಲಿಲ್ಲ ಅಲ್ರಿ?
ಸರ.
ವಿಕನ್ ಚೇತ್ ಮಗ ಇದ್ನಲ್ಲ ಗುನ್ ಗುನ್ ನನ್ನ ಹುಡುಗ ಬಂದಿಲ್ಲ?
ಇಲ್ರಿ, ಬಂದಿಲ್ರಿ ಸರ್ ಅವ ಶಾಲೆಗೆ. ಇಲ್ಲ ಸರ, ನನ್ನ ಪೆಟ್ಟು ಚೋರಾಕತ್ತೈತ್ರಿ.
ಹಾಂ ಹಾಂ ಅಲ್ಲೇ.
ಸೋರಾಗತೈತಿ ನಿನ್ ಪೆನ್ ಸೋರಾಗತೈತಿ.
ಏ ಪೇಪರ್ ಟೈಮ್ ಆಗ್ಯದ, ಬರೀರಿ.
ಹ್ಞೂನ್ರಿ.
ಹಾ, ಆ ಟೈಮ್ ಮುಗುರುವಾಗ ಸರಿಯಾಗಿ ಬರಿಬೇಕು. ಏ ಒಬ್ರಿಗೊಬ್ರು ನೋಡು.
ಗುಂಡ ಬಂದಿಲ್ರಿ ಸರ.
ನೀ ಇಂಥ ಸರಿ ಸರಿಯಾಗಿ ಬರಿಬೇಕು. ಹಾಂ, ಕೂಡ್ರಿ. ದೊಡ್ಡ ದೊಡ್ಡ ಬರಿಬೇಕು.
ಸರ.
ಹಾ, ಏನಾತ್ಪ ಮಗನ?
ಸರ.
ಹಾ, ಏನಾತ?
ನನಗ ಎರಡಕ್ಕತ್ತೈತ್ರಿ.
ಬಿಡುದಿಲ್ಲ. ಕೂಡು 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 ಕೂಡು.
ಏ ಇಲ್ರಿ ಸರ, ಸರಿ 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 ಇಲ್ರಿ.
ನೆವ ನೆವ ತೆಗಿಲಿಕ್ಕತ್ತೇನು ಮಗ? ಸರಿಯಾಗಿ ಬರಿಬೇಕು, ಬೇಗ ಬೇಗ ಬರ್ಬೇಕು. ಏ ಗಂಟೆ ಸುಮ್. ಏ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಸರಿಯಾಗಿ ಬರಿಬೇಕು, ಬೇಗ ಬೇಗ ಬರಿಬೇಕು.
ಹ್ಞೂ ರೀ ಸರ.
ಹಾ, ಏಯ್ ಏಯ್ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಹಾಕಿದ್ಯಾಕೆ ನೋಡ್ತೀನಿ. ಸರಿ ಸರಿ, ಹಾಕಿದ್ಯಾಕೆ ನೋಡಿ ಬರ್ತಲೆ.
ನಂದ ತೋರ್ಸಂತ ಟೀಚರ್, ನೋಡ್ಕೊಂಡ್ ಬರಿತೇನ್ರಿ ಟೀಚರ್.
ಹಾ, ಸುಮ್ ಬರಿ.